ಪ್ರತಿ ಒಂದು ಏನು ನಗರ ಸ್ಥಳೀಯ ಸಂಸ್ಥೆಗಳಿದ್ದಾವೆ, ಅಲ್ಲಿ ಹೊಸದಾಗಿ ಸದಸ್ಯರು ಆಯ್ಕೆಯಾಗಿ ಬಂದಿದ್ದಾರೆ, ಈಗ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಅವರ ನಿರೀಕ್ಷೆ ಏನಿದೆ ಮತ್ತು ಕಾಯ್ದೆ ಕಾನೂನುಗಳೇನಿದ್ದಾವೆ ಮತ್ತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೇರಿಕೊಂಡು ಹೇಗೆ ನಗರದ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಒಂದು ಸಮಾಲೋಚನಾ ಸಭೆ ಮಾಡಿದ್ದೀವಿ. ಇದು ಇಡೀ ಜಿಲ್ಲೆಯಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮಾಡ್ತೀವಿ.
Sir, regarding the water problem, whatever discuss, water issue and the drainage.
ಎರಡು ವಿಚಾರಗಳ ಬಗ್ಗೆ ಹೇಳಿದ್ದಾರೆ, drainage and water supply and also ಇದು ಭೌಗೋಳಿಕವಾಗಿ ನಾವು ಏನು ವಾರ್ಡ್ ಮಾಡಿದ್ದೀವಿ ಇದನ್ನು ಸರಿಪಡಿಸಬೇಕು ಅಂತೇಳಿ. ಮುಂದಿನ ವರ್ಷ ಎಲೆಕ್ಷನ್ ಏನು ಬರ್ತದೆ ಅದರ ಮೊದಲು ವಾರ್ಡ್ ಡಿಲಿಮಿಟೇಷನ್ ಏನು ಮಾಡ್ತಾರೆ ಆವಾಗ ಈ ಸಮಸ್ಯೆ ಪರಿಹಾರ ಮಾಡ್ತೀವಿ. ಕುಡಿಯುವ ನೀರಿಗೆ ಮತ್ತು ಯು ಜಿ ಡಿಗೆ ಸಂಬಂಧಪಟ್ಟ ಹಾಗೆ ಯು ಜಿ ಡಿ ವರ್ಕ್ ಈಗಾಗಲೇ ಇನ್ನು ಕಮೆನ್ಸ್ ಆಗಬೇಕಾಗಿದೆ. ವಾಟರ್ ಸಪ್ಲೈಗೆ ನಾವು ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈಯಿಂದ ಡೀಟೇಲ್ ಪ್ಲ್ಯಾನ್ ಮಾಡ್ತೀವಿ.
Sir, anything about the COVID strain, new COVID strain in the district?
ಇನ್ನು ಈ ಕೋವಿಡ್ಗೆ ಸಂಬಂಧಪಟ್ಟ ಹಾಗೆ ಯಾರೂ ಆತಂಕಕ್ಕೆ ಒಳಗಾಗುವಂಥದ್ದೇನಿಲ್ಲ. ಯಾಕಂತ ಹೇಳಿದರೆ ಏನು ಮಾಸ್ಕ್ ಧರಿಸಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಮತ್ತು ಸ್ಯಾನಿಟೈಸ್ ಮಾಡ್ಕೊಳ್ಬೇಕು ಕೈ ಮತ್ತು ಬಾಯಿ, ಇದು ಮುಂದುವರಿತದೆ. ಮತ್ತು ಈ ಹೊಸ ವೈರಸ್ನ ಆತಂಕ ಏನಿದೆ ಇದು ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಮತ್ತು ಈ ರೀತಿ ಬಂದರೂ ಕೂಡ ಅದನ್ನು ಸಮರ್ಥವಾಗಿ ಎದುರಿಸುವಂಥದ್ದು ನಮಗೆ ಅನುಭವ ಇದೆ, ನಮ್ಮ ಹತ್ರ ವ್ಯವಸ್ಥೆ ಇದೆ. ಜನ ಏನು ಈ ಮುಂದಿನ ಲಸಿಕೆ ಬಂದರೂ ಕೂಡ ಆರು ತಿಂಗಳುಗಳ ಕಾಲ ಮತ್ತು ಎರಡನೇ ಅಲೆ ಬಂದರೆ ಅದನ್ನು ಹೇಗೆ ಎದುರಿಸಬೇಕು ಅಂತ ನಾವು ಕಾಲಕಾಲಕ್ಕೆ ಮಾನದಂಡ ನಿರ್ದಿಷ್ಟ ರೀತಿ ನೀತಿ ನಿಯಮ ಪಾಡಿದ್ದೇವೆ. ಇದನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇಲ್ಲಿ ಪಾಲಿಸದವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ.
Sir, New Year celebrate, New Year.